ಇಲ್ಲಿಯವರೆಗೆ ನೀವು ಯಾವ ಗೌರವಕ್ಕಾಗಿ ನನ್ನ ಕಾವ್ಯಳನ್ನು ನನ್ನಿಂದ ದೂರ ಮಾಡಿದ್ದೀರೋ ಭೂಪೇಂದ್ರ ಸೂರ್ಯವಂಶಿ, ಆ ಗೌರವವನ್ನು ನಾನು ಧೂಳಿಪಟ ಮಾಡದಿದ್ದರೆ ನನ್ನ ಹೆಸರು ವಿರಾಟ್ ಸೂರ್ಯವಂಶಿಯೇ ಅಲ್ಲ ಎಂದು ವಿರಾಟ್ ತೀವ್ರ ಕೋಪದಿಂದ ಹೇಳುತ್ತಾನೆ. ಇದನ್ನು ಕೇಳಿದ ಕೂಡಲೇ ಭೂಪೇಂದ್ರರವರ ಮುಖ ಬಿಳಿಚಿಕೊಳ್ಳುತ್ತದೆ. ಮುಂದುವರೆದ ಭಾಗ. ಹಾಗೆಯೇ ಓಂಕಾರ್ ಅವರು ವಿರಾಟ್ ಮೇಲೆ ಕೋಪಗೊಂಡು, ವಿರಾಟ್, ಇದೇನು ಅಸಂಬದ್ಧ ಮಾತು? ಇದು ಮಾತನಾಡುವ ರೀತಿಯೇ? ನಿನಗೆ ಮರ್ಯಾದೆಯೇ ಇಲ್ಲವೇ? ತಾತನ ಹೆಸರನ್ನು ತೆಗೆದುಕೊಳ್ಳಲು ನಿನಗೆ ಧೈರ್ಯ ಹೇಗೆ ಬಂತು ಎಂದು ಗದರಿಸುತ್ತಾರೆ. ವಿರಾಟ್ ತಕ್ಷಣ ಗದರುತ್ತಾ, ಏಕೆಂದರೆ ಇವರು ತಾತ ಎಂದು ಕರೆಸಿಕೊಳ್ಳುವ ಹಕ್ಕನ್ನು ಕಳೆದುಕೊಂಡಿದ್ದಾರೆ. ಇದನ್ನು ಕೇಳಿದ ಕೂಡಲೇ ಎಲ್ಲರ ಕಣ್ಣುಗಳು ಆಶ್ಚರ್ಯದಿಂದ ವಿಸ್ತಾರವಾಗುತ್ತವೆ. ಇನ್ನೊಂದೆಡೆ ಇಂದೋರ್ನಲ್ಲಿ ಕಾವ್ಯ ಸುಮಾರು ಮಧ್ಯಾಹ್ನದವರೆಗೆ ಪ್ರಜ್ಞಾಹೀನಳಾಗಿದ್ದಳು. ಮಧ್ಯಾಹ್ನದ ವೇಳೆಗೆ ಅವಳಿಗೆ ಎಚ್ಚರವಾಗುತ್ತದೆ. ಅವಳು ಎರಡು ದಿನಗಳಿಂದ ಏನನ್ನೂ ತಿಂದಿರಲಿಲ್ಲ. ಅದರ ಜೊತೆಗೆ ಅವಳು ಗರ್ಭಿಣಿಯೂ ಆಗಿದ್ದರಿಂದ ತುಂಬಾ ನಿತ್ರಾಣಳಾಗಿದ್ದಳು. ಅವಳಿಗೆ ಏಳಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಅವಳು ಎಲ್ಲಿದ್ದಾಳೆಂದು ಅವಳಿಗೆ ಇನ್ನೂ ಅರ್ಥವಾಗಿರಲಿಲ್ಲ. ಪ್ರಶಾಂತ್ ತನ್ನ ಕಡತವನ್ನು ಮನೆಯಲ್ಲೇ ಮರೆತು ಹೋಗಿದ್ದನು. ಅದೇ ಸಮಯದಲ್ಲಿ ಅವನು ಕಡತವನ್ನು ತೆಗೆದುಕೊಳ್ಳಲು ಬರುತ್ತಾನೆ. ಕಾವ್ಯ ಏಳಲು ಪ್ರಯತ್ನಿಸುತ್ತಾಳೆ ಮತ್ತು ಹಾಗೆ ಮಾಡುವಾಗ ಅವಳ ಕೈ ಮೇಜಿನ ಮೇಲಿದ್ದ ಹೂದಾನಿಗೆ ತಾಗಿ ಅದು ಕೆಳಗೆ ಬೀಳುತ್ತದೆ. ಅದರ ಒಡೆಯುವ ಶಬ್ದ ಪ್ರಶಾಂತ್ ಮತ್ತು ಶಕುಂತಲಾರವರ ಕಿವಿಗೂ ಬೀಳುತ್ತದೆ. ಪ್ರಶಾಂತ್ ಅತಿಥಿ ಕೋಣೆಯ ಕಡೆಗೆ ಹೋಗುವ ಮೊದಲು ಶಕುಂತಲಾರವರು ಅಲ್ಲಿಗೆ ತಲುಪುತ್ತಾರೆ ಮತ್ತು ಕಾವ್ಯ ಏಳಲು ಪ್ರಯತ್ನಿಸುತ್ತಿರುವುದನ್ನು ನೋಡುತ್ತಾರೆ. ಅವರು ಬೇಗನೆ ಹೋಗಿ ಅವಳನ್ನು ಹಿಡಿದುಕೊಂಡು ಆರಾಮವಾಗಿ ಕಂದ ಎನ್ನುತ್ತಾರೆ. ನೀವು, ನಾನು ಇಲ್ಲಿ ಹೇಗೆ? ಕಾವ್ಯ ನಿಧಾನವಾಗಿ ಮಾತನಾಡುತ್ತಾಳೆ. ಹೌದು, ನೀನು ರಾತ್ರಿ ಇಡೀ ಇಲ್ಲೇ ಇದ್ದೀಯ. ಕೆಲವೊಮ್ಮೆ ನನ್ನ ಕಾರಿನಲ್ಲಿ ಬಂದು ಕೂರುತ್ತೀಯ, ಕೆಲವೊಮ್ಮೆ ನನ್ನ ಮನೆಯಲ್ಲಿ. ಅದು ನನ್ನ ಅನುಮತಿ ಇಲ್ಲದೆ. ನಾನು ಧರ್ಮಶಾಲೆ ತೆರೆದಿಲ್ಲ. ನಿನ್ನ ಸಿಹಿ ಸಿಹಿ ಮಾತುಗಳಿಂದ ನೀನು ಅರ್ಜಿಯನ್ನು ಮೂರ್ಖಳನ್ನಾಗಿಸಬಹುದು, ಆದರೆ ನನ್ನನ್ನಲ್ಲ. ಅಂದರೆ ನಿನ್ನ ಪ್ರಜ್ಞಾಹೀನಳಾಗುವ ಸಮಯ ನೋಡಬೇಕು, ಒಪ್ಪಿಕೊಳ್ಳಲೇಬೇಕು. ಪ್ರಶಾಂತ್ ಕೋಪದಲ್ಲಿ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿದ್ದನು ಮತ್ತು ಕಾವ್ಯ ಮೌನವಾಗಿ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಒಬ್ಬ ಸೇವಕ ಅವಳಿಗಾಗಿ ಜ್ಯೂಸ್ ತರುತ್ತಾನೆ. ಪ್ರಶಾಂತ್ ಮೊದಲು ಸೇವಕನನ್ನು ಕಣ್ಣು ಕೆರಳಿಸಿ ನೋಡುತ್ತಾನೆ, ನಂತರ ಕಾವ್ಯಳನ್ನು, ನಂತರ ಹೊರಗೆ ಹೋಗಲು ಹೆಜ್ಜೆ ಹಾಕುತ್ತಾನೆ. ಗೊತ್ತಿಲ್ಲ ವಿರಾಟ್ ಏನಾದರೂ ತಿಂದನೋ ಇಲ್ಲವೋ, ಅವಳು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ಸೂರ್ಯವಂಶಿ ಮನೆಯಲ್ಲಿ ವಿರಾಟ್ನ ಮಾತನ್ನು ಕೇಳಿ ಎಲ್ಲರ ಕಣ್ಣುಗಳು ಆಶ್ಚರ್ಯದಿಂದ ವಿಸ್ತಾರವಾಗುತ್ತವೆ. ಏನಿದು ವಿರಾಟ್, ನೀನು ಹೇಳುತ್ತಿರುವುದು? ತಾತನ ಜೊತೆ ಹೇಗೆ ಮಾತನಾಡುವುದು? ಉಷಾರವರು ಹೇಳುತ್ತಾರೆ. ಎಲ್ಲರೂ ವಿರಾಟ್ನನ್ನು ಪ್ರಶ್ನಿಸುತ್ತಿದ್ದರೆ ಭೂಪೇಂದ್ರವರು ಮಾತ್ರ ಎಲ್ಲರಿಂದಲೂ ಕಣ್ಣು ತಪ್ಪಿಸುತ್ತಿದ್ದರು. ಸೂರ್ಯಕಾಂತ್ ಮತ್ತು ಅವರ ಕುಟುಂಬದವರು ಸಹ ಆಶ್ಚರ್ಯದಿಂದ ಎಲ್ಲವನ್ನು ನೋಡುತ್ತಾ ಕೇಳಿಸಿಕೊಳ್ಳುತ್ತಿದ್ದರು. ಕ್ಷಮಿಸಿ, ಕ್ಷಮಿಸಿ ಸೂರ್ಯಕಾಂತ್ರವರೇ, ಮನೆಯಲ್ಲಿ ಸ್ವಲ್ಪ ತೊಂದರೆಯಾಗಿದೆ, ನನ್ನನ್ನು ಕ್ಷಮಿಸಿ ಎಂದು ಭೂಪೇಂದ್ರ ಅವರು ಹೇಳುತ್ತಾರೆ. ಇದರಿಂದ ಅವರು ಅವರನ್ನು ಅಲ್ಲಿಂದ ಹೋಗಲು ಹೇಳುತ್ತಿದ್ದಾರೆಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಸೂರ್ಯಕಾಂತ್ರವರಿಗೂ ಅವರ ಸೂಚನೆ ಅರ್ಥವಾಗುತ್ತದೆ ಮತ್ತು ತಕ್ಷಣ ಅಲ್ಲಿಂದ ಎದ್ದು ಈಗ ಅಪ್ಪಣೆ ಕೊಡಿ ಎನ್ನುತ್ತಾರೆ. ಆದರೆ ವಿರಾಟ್ ಮಧ್ಯದಲ್ಲಿಯೇ ಯಾರೂ ಎಲ್ಲಿಗೂ ಹೋಗುವುದಿಲ್ಲ ಎಂದು ಹೇಳುತ್ತಾನೆ. ನಂತರ ಅವನು ಭೂಪೇಂದ್ರರ ಕಡೆಗೆ ನೋಡುತ್ತಾ, ಇಂದು ನಿಮ್ಮ ಸತ್ಯವನ್ನು ನಾನು ಎಲ್ಲರಿಗೂ ತಿಳಿಸಿ ಹೇಳಿಯೇ ತೀರುತ್ತೇನೆ, ಎಲ್ಲರಿಗೂ, ನಂತರ ಜಗತ್ತಿಗೂ ತಿಳಿಯಲಿ. ಎಲ್ಲರ ಮುಂದೆ ಮಹಾನ್ ವ್ಯಕ್ತಿಯಂತೆ ಕಾಣುವ ಈ ಮನುಷ್ಯ ಒಳಗಿನಿಂದ ಎಷ್ಟು ನೀಚ, ಕೀಳು ಮಟ್ಟದವನು ಎಂದು ಜಗತ್ತು ತಿಳಿದುಕೊಳ್ಳಬೇಕು ಎಂದು ಹೇಳುತ್ತಾನೆ. ವಿರಾಟ್, ನೀನು ನಿನ್ನ ಮಿತಿ ಮೀರುತ್ತಿದ್ದೀಯ ಎಂದು ಭೂಪೇಂದ್ರ ಅವರು ಕೂಗುತ್ತಾರೆ. ಮಿತಿ ಮೀರಿದ್ದು ನೀವು ಮತ್ತು ಈಗ ನಿಮ್ಮ ಸತ್ಯ ಜಗತ್ತಿನ ಮುಂದೆ ಬರಬಾರದು ಎಂದು ಬಯಸುತ್ತಿದ್ದೀರಾ ಮತ್ತು ನೀವು ನಿಮ್ಮ ಇಷ್ಟ ಬಂದಂತೆ ಮಾಡುತ್ತಾ ಹೋಗಬೇಕು ಎಂದುಕೊಂಡಿದ್ದೀರಾ. ಮೊದಲು ನಮ್ಮೆಲ್ಲರಿಗೂ ಮೋಸ ಮಾಡಿದ್ದೀರಿ, ಕಾವ್ಯಳಿಗೆ ಮೋಸ ಮಾಡಿದ್ದೀರಿ ಮತ್ತು ನೀವೇ ಎಲ್ಲರ ಕಣ್ಣಲ್ಲಿ ಮಹಾನ್ ವ್ಯಕ್ತಿಯಾಗುವ ನಾಟಕವಾಡುತ್ತಿದ್ದೀರಾ. ಥೂ, ನಿಮ್ಮ ಕೆಟ್ಟ ಆಲೋಚನೆಗಳಿಗೆ ಮತ್ತು ನಿಮ್ಮ ಈ ಭಾವನೆಗಳಿಗೆ ನಾಚಿಕೆಯಾಗಬೇಕು ಎಂದು ಹೇಳುತ್ತಾನೆ. ಸಾಕು ವಿರಾಟ್, ನೀನು ತಾತನನ್ನು ತುಂಬಾ ಅವಮಾನಿಸುತ್ತಿದ್ದೀಯ. ಹೇಳುವುದಿದ್ದರೆ ಸ್ಪಷ್ಟವಾಗಿ ಹೇಳು, ಒಗಟು ಒಗಟಾಗಿ ಮಾತನಾಡಬೇಡ, ಓಂಕಾರ್ ಅವನನ್ನು ಗದರಿಸುತ್ತಾ ಹೇಳುತ್ತಾರೆ. ಅತ್ತ ಇಂದೋರ್ನಲ್ಲಿ ಶಕುಂತಲಾರವರು ಕಾವ್ಯ ಬಳಿ ಹೋಗಿ ಜ್ಯೂಸ್ ಗ್ಲಾಸನ್ನು ಅವಳ ಕಡೆಗೆ ನೀಡುತ್ತಾ ಜ್ಯೂಸ್ ಕುಡಿ ಕಂದ ಎನ್ನುತ್ತಾರೆ. ಕಾವ್ಯ ತಲೆಯನ್ನು ಬೇಡ ಎಂದು ಅಲ್ಲಾಡಿಸುತ್ತಾಳೆ. ಪ್ರಶಾಂತ್ನ ಮಾತುಗಳಿಗೆ ಬೇಸರವಾಗಿದೆಯೇ? ಶಕುಂತಲಾರವರು ಬಹಳ ಪ್ರೀತಿಯಿಂದ ಹೇಳುತ್ತಾರೆ. ಅವಳ ಮಾತನ್ನು ಕೇಳಿ ಪ್ರಶಾಂತ್ನ ಹೆಜ್ಜೆಗಳು ಅಲ್ಲಿಯೇ ನಿಲ್ಲುತ್ತವೆ ಮತ್ತು ಅವನು ಬಾಗಿಲಿನ ಹೊರಗೆ ನಿಂತು ಅವಳ ಮಾತನ್ನು ಕೇಳಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಇಲ್ಲ ಆಂಟಿ, ಸ್ವಂತದವರೇ ಇಷ್ಟು ದೊಡ್ಡ ಮೋಸ ಮಾಡಿದ ಮೇಲೆ ಪರಕೀಯರ ಮಾತಿಗೆ ಏಕೆ ಬೇಸರ ಪಡಬೇಕು? ಹೌದು, ನಿನ್ನೆ ರಾತ್ರಿ ನನಗೆ ಕೋಪ ಬಂದಿತ್ತು. ನಾನು ಎಲ್ಲವನ್ನೂ ಸಹಿಸಿಕೊಳ್ಳಬಲ್ಲೆ. ಆದರೆ ನನ್ನ ಗಂಡನ ಬಗ್ಗೆ ಯಾರಾದರೂ ಏನಾದರೂ ಹೇಳಿದರೆ ಅದನ್ನು ನಾನು ಸಹಿಸಿಕೊಳ್ಳುವುದಿಲ್ಲ. ಗೊತ್ತಿಲ್ಲದೆ ಅವನು ನನ್ನ ಜೀವ ಉಳಿಸಿದ, ನನಗೆ ಸಹಾಯ ಮಾಡಿದ ಮತ್ತು ನಾನು ಅವನ ಮೇಲೆ ಕೈ ಎತ್ತಿದೆ. ಹೊರಗೆ ನಿಂತಿದ್ದ ಪ್ರಶಾಂತ್ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದನು. ಅವನು ಮನಸ್ಸಿನಲ್ಲಿ, ಹ್ಮ್, ಎಷ್ಟು ಸ್ಮಾರ್ಟ್ ಆಗಿ ನಟಿಸುತ್ತಿದ್ದಾಳೆ, ನನ್ನನ್ನೇ ಹೊಡೆದು ಮುಗ್ಧ ಅಜ್ಜಿಯ ಮುಂದೆ ಒಳ್ಳೆಯವಳಾಗುತ್ತಿದ್ದಾಳೆ. She is so clever, so smart. ಆದರೆ ನಾನು ಅವಳನ್ನು ಇಲ್ಲಿ ನೆಲೆಗೊಳ್ಳಲು ಬಿಡುವುದಿಲ್ಲ ಎಂದು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಕುಂತಲಾರವರು ಪ್ರೀತಿಯಿಂದ ಅವಳ ತಲೆಯ ಮೇಲೆ ಕೈಯಾಡಿಸುತ್ತಾ, ನಿನ್ನ ಭಾವನೆಗಳನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ಪ್ರಶಾಂತ್ ಅಂಥ ಮನುಷ್ಯ, ಅವನಲ್ಲಿ ಭಾವನೆಗಳೇ ಇಲ್ಲ. ಅವನಲ್ಲಿ ಏನಾದರೂ ಇದ್ದರೆ ಅದು ಅವನ ಕಲ್ಲಿನ ಹೃದಯ ಮತ್ತು ಅವನಲ್ಲಿ ತುಂಬಿರುವ ಲೆಕ್ಕವಿಲ್ಲದಷ್ಟು ಕೋಪ. ನೀನು ಅವನನ್ನು ಬಿಡು, ಮೊದಲು ಈ ಜ್ಯೂಸ್ ಕುಡಿ ಎನ್ನುತ್ತಾರೆ. ಇಲ್ಲ, ಧನ್ಯವಾದ, ನೀವು ನನಗಾಗಿ ತುಂಬಾ ಮಾಡಿದ್ದೀರಿ, ಇಷ್ಟಂತೂ ಸ್ವಂತದವರು ಮಾಡುವುದಿಲ್ಲ. ಈಗ ನಾನು ನಿಮ್ಮ ಇನ್ನಷ್ಟು ಉಪಕಾರ ಪಡೆಯಲು ಸಾಧ್ಯವಿಲ್ಲ, ಕಾವ್ಯ ತನ್ನ ಕಣ್ಣಲ್ಲಿ ಬಂದ ಕಣ್ಣೀರನ್ನು ಮುಚ್ಚಿಕೊಂಡು ಹೇಳುತ್ತಾಳೆ.
ನನ್ನವಳೆನ್ನು ತಿಳಿದು ಮತ್ತೆ ಪರಕೀಯಳಂತೆ ಮಾತನಾಡುತ್ತಿದ್ದೀಯ. ಪ್ರಶಾಂತ್ನ ಮಾತುಗಳಿಗೆ ನಿನಗೆ ಬೇಸರವಾಗಿದೆ ಎಂದು ನನಗೆ ಗೊತ್ತು, ಶಕುಂತಲಾರವರು ಹೇಳುತ್ತಾರೆ. ಇಲ್ಲ ಇಲ್ಲ ಆಂಟಿ, ಹಾಗೇನಿಲ್ಲ, ಕಾವ್ಯ ತಕ್ಷಣ ಹೇಳುತ್ತಾಳೆ. ಶಕುಂತಲಾರವರು ತಕ್ಷಣ ಜ್ಯೂಸನ್ನು ಅವಳ ಕೈಗೆ ಕೊಡುತ್ತಾ, ಹಾಗಾದರೆ ಬೇಗ ಜ್ಯೂಸ್ ಕೊಡಿ ಎಂದು ಬಹಳ ಪ್ರೀತಿಯಿಂದ ಮತ್ತು ಆತ್ಮೀಯತೆಯಿಂದ ಹೇಳುತ್ತಾರೆ. ಕಾವ್ಯ ಅವರ ಮಾತಿಗೆ ಬೆಲೆ ಕೊಟ್ಟು ಜ್ಯೂಸ್ ಕುಡಿಯಲು ಪ್ರಾರಂಭಿಸುತ್ತಾಳೆ. ಇನ್ನೊಂದೆಡೆ ಓಂಕಾರ ವಿರಾಟ್ನನ್ನು ಗದರಿಸಿ, ಹೇಳುವುದಿದ್ದರೆ ಸ್ಪಷ್ಟವಾಗಿ ಹೇಳು ಮತ್ತು ತಾತನನ್ನು ಅವಮಾನಿಸುವುದನ್ನು ನಿಲ್ಲಿಸು ಎನ್ನುತ್ತಾರೆ. ಇಂದು ಕಾವ್ಯ ತನ್ನ ಪ್ರೀತಿಯಿಂದ ಬದಲಾದ ವಿರಾಟ್ನ ಆ ಮುಖ ಇಂದು ಗೋಚರಿಸಿತು. ವಿರಾಟ್ಗೆ ಮೊದಲೆಂದು ಇಷ್ಟು ಕೋಪ ಬಂದಿರಲಿಲ್ಲ. ಹಾಗಾದರೆ ಸ್ಪಷ್ಟವಾಗಿ ಕೇಳಿ, ನಿಮ್ಮೆಲ್ಲರ ಮುಂದೆ ಯಾರು ಮಹಾನ್ ವ್ಯಕ್ತಿಯಂತೆ ನಿಂತಿದ್ದಾರೋ, ಯಾರು ಎಲ್ಲರ ಮುಂದೆ ದೊಡ್ಡಸ್ತಿಕೆ ತೋರಿಸುತ್ತಾರೋ, ಆದರೆ ನಿಜವಾಗಿ ಇವರು ನಮ್ಮೆಲ್ಲರ ಜೀವನದೊಂದಿಗೆ ಆಟವಾಡುತ್ತಿದ್ದಾರೆ. ಕಾವ್ಯ ತನ್ನ ಇಚ್ಛೆಯಿಂದ ನನ್ನನ್ನು ಬಿಟ್ಟು ಹೋಗಿಲ್ಲ. ಬದಲಾಗಿ ಈ ಮನುಷ್ಯ ಅವಳನ್ನು ಇಲ್ಲಿಂದ ಹೋಗುವಂತೆ ಒತ್ತಾಯಿಸಿದ್ದಾನೆ. ಅವಳು ಇಲ್ಲಿಂದ ಹೋಗದಿದ್ದರೆ ನನ್ನನ್ನು ಕೊಲ್ಲುವುದಾಗಿ ಹೇಳಿದ್ದಾರೆ. ವಿರಾಟ್ನ ಈ ಮಾತು ಎಲ್ಲರಿಗೂ ಸಿಡಿಲು ಬಡಿದಂತಾಗುತ್ತದೆ. ಇದರ ನಂತರ ವಿರಾಟ್ ಎಲ್ಲರಿಗೂ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ಭೂಪೇಂದ್ರ ಅವರು ಹೇಗೆ ಕಾವ್ಯಳನ್ನು ಬ್ಲ್ಯಾಕ್ ಮೇಲ್ ಮಾಡಿದರು, ಅವಳ ತಂದೆ ತಾಯಿಯನ್ನು ಅಸ್ತ್ರವಾಗಿ ಬಳಸಿಕೊಂಡರು, ನನ್ನನ್ನು ಕೊಲ್ಲುವುದಾಗಿ ಬೆದರಿಕೆ ಹಾಕಿದರು. ಅಷ್ಟೇ ಅಲ್ಲದೆ ವರ್ಷಳನ್ನು ಕೊಲ್ಲಲು ಪ್ರಯತ್ನಿಸಿದರು. ಆ ಡಾಕ್ಟರ್ನನ್ನು ಮತ್ತು ರಾಹುಲ್ನನ್ನು ಸಹ ಇವರೇ ಕೊಂದು ಹಾಕಿದರು. ತನ್ನ ಸೋಕಾಲ್ಡ್ ಗೌರವಕ್ಕಾಗಿ, ಸುಳ್ಳು ಪ್ರತಿಷ್ಠೆಗಾಗಿ ಇವರಿಗೆ ಕಾವ್ಯಳ ಅವಶ್ಯಕತೆ ಇದ್ದಾಗ ಅವಳನ್ನು ಮಗಳಂತೆ ಮನೆಯಲ್ಲಿಟ್ಟುಕೊಂಡು ನಂತರ ಹೊರಗೆ ಹಾಕಿದರು. ಎಲ್ಲ ಸತ್ಯ ತಿಳಿದ ನಂತರ ಎಲ್ಲರ ಕಾಲುಗಳ ಕೆಳಗಿನ ನೆಲ ಕುಸಿದಂತಾಗುತ್ತದೆ. ಎಲ್ಲರೂ ಆಶ್ಚರ್ಯದಿಂದ ಭೂಪೇಂದ್ರವರನ್ನು ನೋಡುತ್ತಿದ್ದರು, ಸೂರ್ಯಕಾಂತ್ನ ಕುಟುಂಬದವರು ಸಹ. ಆದರೆ ಭೂಪೇಂದ್ರವರು ಅಷ್ಟು ಸುಲಭವಾಗಿ ತನ್ನ ತಪ್ಪನ್ನು ಒಪ್ಪಿಕೊಳ್ಳುವರಲ್ಲ ಮತ್ತು ಅವರು ಸೋಲುವರಲ್ಲ. ಅವರು ತಕ್ಷಣ ವಿರಾಟ್ನ ಮೇಲೆ ದರ್ಪ ತೋರಿಸುತ್ತಾ, ಎಷ್ಟೊತ್ತಿನಿಂದ ಅಸಂಬದ್ಧ ಮಾತನಾಡುತ್ತಿದ್ದೀಯ, ತಲೆಬುಡ ಇಲ್ಲದ ಮಾತುಗಳನ್ನಾಡುತ್ತಿದ್ದೀಯ, ನನ್ನ ಮೇಲೆ ಇಷ್ಟು ಕೀಳು ಆರೋಪ ಮಾಡಲು ನಿನಗೆ ಧೈರ್ಯ ಹೇಗೆ ಬಂತು? ಇಷ್ಟಕ್ಕೂ ಯಾವ ಆಧಾರದ ಮೇಲೆ ನೀನು ನನ್ನ ಮೇಲೆ ಆರೋಪ ಮಾಡುತ್ತಿದ್ದೀಯಾ? ನಿನ್ನ ಬಳಿ ಸಾಕ್ಷ್ಯ ಏನಿದೆ ಎಂದು ಕೇಳುತ್ತಾರೆ. ವಿರಾಟ್ ಅವರ ಹತ್ತಿರ ಹೋಗಿ ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಮೊದಲನೇದಾಗಿ ನನಗೆ ನೀವು ಕೊಟ್ಟ ಆ ಪತ್ರ, ಆ ಕೈಬರಹ ಕಾವ್ಯಳದ್ದೇ ಅಲ್ಲ. ಮತ್ತು ಎರಡನೇದಾಗಿ ಅವಳು ಪತ್ರ ಬಿಟ್ಟು ಹೋಗುವುದಿದ್ದರೆ ನನ್ನ ಬಳಿ ಬಿಟ್ಟು ಹೋಗುತ್ತಿದ್ದಳು, ನಿಮ್ಮ ಬಳಿಯಲ್ಲ. ಮೂರನೇದಾಗಿ ನೀವು ಬೆಳಿಗ್ಗೆ ನನ್ನಿಂದ ಹಣ ಕೇಳಿದ್ದೀರಿ ಮತ್ತು ನಂತರ ಕಾವ್ಯ ಆ ಹಣ ತೆಗೆದುಕೊಂಡು ಹೋದಳು ಎಂದು ಆರೋಪಿಸಿದ್ದೀರಿ. ಆದರೆ ಸತ್ಯ ಏನೆಂದರೆ ಅವಳು ಆ ಕಪಾಟನ್ನು ಮುಟ್ಟಲೂ ಇಲ್ಲ. ಆ ಕಪಾಟಿನಲ್ಲಿ ಹಣವಿದೆ ಎಂಬುದು ನನಗೆ ಅಥವಾ ನಿಮಗೆ ಮಾತ್ರ ತಿಳಿದಿತ್ತು. ಮತ್ತು ನಿಮಗೆ ಇನ್ನಷ್ಟು ಸಾಕ್ಷ್ಯ ಬೇಕಾದರೆ ಒಂದು ನಿಮಿಷ ಎಂದು ಹೇಳುತ್ತಾ ಅವನು ತನ್ನ ಫೋನ್ ತೆಗೆದು ಅದನ್ನು ಟಿವಿಗೆ ಕನೆಕ್ಟ್ ಮಾಡುತ್ತಾನೆ. ಮತ್ತು ನಂತರ ಟಿವಿಯಲ್ಲಿ ಪ್ಲೇ ಆಗುವ ವಿಡಿಯೋವನ್ನು ನೋಡಿ ಎಲ್ಲರೂ ಬೆಚ್ಚಿ ಬೀಳುತ್ತಾರೆ.
ಆ ವಿಡಿಯೋದಲ್ಲಿ ಭೂಪೇಂದ್ರ ಅವರು ಇದ್ದರು, ಕಾವ್ಯ ಇದ್ದಳು ಮತ್ತು ಭೂಪೇಂದ್ರ ಅವರು ಕಾವ್ಯಳೊಂದಿಗೆ ಏನು ಮಾಡಿದ್ದರೋ ಅದೆಲ್ಲವೂ ಇತ್ತು. ನಿಜವಾಗಿ ಕಾವ್ಯ ಭೂಪೇಂದ್ರರ ಕೋಣೆಗೆ ಹೋದಾಗ ಒಬ್ಬ ಸೇವಕ ಅಲ್ಲಿಂದ ಹೊರ ಬಂದಿದ್ದ ಮತ್ತು ಭೂಪೇಂದ್ರ ಅವರು ಕಾವ್ಯಳಿಗೆ ನೀಡಲು ಮುಂದಾದ ಹಣ ತುಂಬಿದ ಬ್ಯಾಗನ್ನು ಅವನು ನೋಡಿದ್ದನು. ಆ ಸೇವಕನ ಮನಸ್ಸಿನಲ್ಲಿ ದುರಾಸೆ ಹುಟ್ಟಿಕೊಂಡಿತು. ಅವನು ಕೋಣೆಯ ಇನ್ನೊಂದು ಕಡೆಗೆ ಹೋಗಿ ಕಿಟಕಿ ಇದ್ದಲ್ಲಿ ಅಡಗಿ ಕುಳಿತುಕೊಂಡು ಭೂಪೇಂದ್ರವರು ಆ ಬ್ಯಾಗನ್ನು ಎಲ್ಲಿ ಇಡುತ್ತಾರೆ ಎಂದು ನೋಡಲು ಪ್ರಾರಂಭಿಸಿದನು. ಆದರೆ ಅವನು ಭೂಪೇಂದ್ರರ ಮಾತುಗಳನ್ನು ಕೇಳಿದಾಗ ಅವನಿಗೆ ತಲೆ ತಿರುಗಿದಂತಾಯಿತು ಮತ್ತು ಅವನು ವಿಡಿಯೋ ಮಾಡಲು ಪ್ರಾರಂಭಿಸಿದನು. ಭೂಪೇಂದ್ರ ಅವರು ರಾಹುಲ್ನನ್ನು ಕೊಲ್ಲಿಸಿದ್ದಾರೆಂದು ಅವನಿಗೆ ತಿಳಿದಾಗ ತಾನು ವಿಡಿಯೋ ಮಾಡಿದ್ದೇನೆಂದು ಅವನಿಗೆ ತಿಳಿದರೆ ತನ್ನ ಗತಿ ಏನಾಗುತ್ತದೆ ಎಂದು ಅವನು ಹೆದರಿದನು. ಇದೇ ಯೋಚನೆಯಿಂದ ಅವನು ಭಯಭೀತನಾಗಿದ್ದನು. ಆದರೆ ವಿರಾಟ್ನ ಸ್ಥಿತಿ ನೋಡಿ ಅವನಿಗೆ ಸುಮ್ಮನಿರಲು ಸಾಧ್ಯವಾಗಲಿಲ್ಲ ಮತ್ತು ಅವನು ಹೆದರಿಕೆಯಿಂದಲೇ ಎಲ್ಲ ಸತ್ಯವನ್ನು ವಿರಾಟ್ಗೆ ಹೇಳಿದನು ಮತ್ತು ಆ ವಿಡಿಯೋವನ್ನು ಸಹ ತೋರಿಸಿದನು. ಎಲ್ಲರೂ ದಿಗ್ಭ್ರಮೆಗೊಂಡಿದ್ದರು. ಆದರೆ ವಿರಾಟ್ ತೇವಗೊಂಡ ಕಣ್ಣುಗಳಿಂದ ಕಾವ್ಯಳನ್ನು ನೋಡುತ್ತಿದ್ದನು. ಅವಳು ಭೂಪೇಂದ್ರರ ಮುಂದೆ ಅಂಗಲಾಚುತ್ತಿದ್ದಳು. ತನ್ನನ್ನು ವಿರಾಟ್ನಿಂದ ದೂರ ಮಾಡಬೇಡಿ ಎಂದು ಬೇಡಿಕೊಳ್ಳುತ್ತಿದ್ದಳು. ಇಲ್ಲದಿದ್ದರೆ ಅವನು ಮುರಿದು ಹೋಗುತ್ತಾನೆ, ಚೂರು ಚೂರಾಗುತ್ತಾನೆ ಎಂದು ಗೋಳಾಡುತ್ತಿದ್ದಳು. ಈ ಸ್ಥಿತಿಯಲ್ಲೂ ಕಾವ್ಯಾಳಿಗೆ ತನ್ನ ಚಿಂತೆ ಇರಲಿಲ್ಲ. ಕೇವಲ ವಿರಾಟ್ನ ಚಿಂತೆ ಮಾತ್ರ ಇತ್ತು ಎಂಬುದನ್ನು ನೋಡಿ ವಿರಾಟ್ಗೆ ಆಶ್ಚರ್ಯವಾಯಿತು. ಇದನ್ನು ನೋಡಿದ ಅವನ ಹೃದಯದಲ್ಲಿ ಕಾವ್ಯಾಳ ಮೇಲಿನ ಪ್ರೀತಿ ಇನ್ನಷ್ಟು ಹೆಚ್ಚಾಯಿತು. ಎಲ್ಲರ ಕಣ್ಣಲ್ಲೂ ನೀರಿತ್ತು. ಆದರೆ ಭೂಪೇಂದ್ರ ಅವರು ಈಗ ಯಾವ ನೆಪ ಹೇಳುವುದು ಎಂದು ಯೋಚಿಸುತ್ತಿದ್ದರು. ಈಗಲೂ ಅವರಿಗೆ ತನ್ನ ತಪ್ಪಿನ ಅರಿವಿರಲಿಲ್ಲ. ಇಷ್ಟು ಒಳ್ಳೆಯವನಂತೆ ನಟಿಸುವ ಭೂಪೇಂದ್ರ, ದೊಡ್ಡ ದೊಡ್ಡ ಮಾತುಗಳನ್ನಾಡುವ ಭೂಪೇಂದ್ರ ಒಳಗಿನಿಂದ ಎಷ್ಟು ದ್ವಿಮುಖಿಯಾಗಿದ್ದಾರೆ ಎಂದು ಸೂರ್ಯಕಾಂತ್ರಿಗೂ ಆಶ್ಚರ್ಯವಾಯಿತು. ಅವರು ಅವರೊಂದಿಗೂ ಎಷ್ಟು ದೊಡ್ಡ ಮೋಸ ಮಾಡಿದ್ದರು ಎಂದು ಅವರಿಗೆ ಚೆನ್ನಾಗಿ ಗದರಿಸಿದರು. ಭೂಪೇಂದ್ರ ಅವರಿಗೆ ಹಿಗ್ಗಾಮುಗ್ಗ ಬೈದ ನಂತರ ಅವರೆಲ್ಲ ಅಲ್ಲಿಂದ ಹೊರಟು ಹೋದರು. ಇದೆಲ್ಲ ಏನು ಮಾಡಿದ್ದೀರಿ ನೀವು ಎಂದು ಓಂಕಾರ್ ಬಹಳ ಕೋಪದಿಂದ ಹೇಳುತ್ತಾರೆ. ಬೇಡಪ್ಪ ಬಿಡಿ, ನನಗೆ ಇವರ ಯಾವ ನೆಪವೂ ಬೇಡ, ನಾನು ಏನು ಮಾಡಬೇಕೆಂದು ಯೋಚಿಸಿಕೊಂಡಿದ್ದೇನೆ. ಇಷ್ಟು ಹೇಳಿ ಅವನು ತನ್ನ ಕೋಣೆಗೆ ಹೋಗುತ್ತಾನೆ ಮತ್ತು ಸ್ವಲ್ಪ ಹೊತ್ತಿನಲ್ಲಿ ತನ್ನ ಸಾಮಾನುಗಳನ್ನು ತೆಗೆದುಕೊಂಡು ಹೊರಗೆ ಬರುತ್ತಾನೆ. ಅವನನ್ನು ನೋಡಿ ಉಷಾರವರು ಎಲ್ಲಿಗೆ ಹೋಗುತ್ತಿದ್ದೀಯಾ ವಿರಾಟ್ ಎಂದು ಕೇಳುತ್ತಾರೆ. ಯಾವ ಮನೆಯಲ್ಲಿ ನನ್ನ ಹೆಂಡತಿಗೆ ಗೌರವ ಇಲ್ಲವೋ, ಯಾವ ಮನೆಯಲ್ಲಿ ನನ್ನ ಹೆಂಡತಿಗೆ ವಾಸಿಸುವ ಹಕ್ಕಿಲ್ಲವೋ, ಯಾವ ಮನೆಯಿಂದ ಹೋಗಲು ಅವಳನ್ನು ಬಲವಂತಪಡಿಸಲಾಗಿದೆಯೋ ಆ ಮನೆಯೊಂದಿಗೆ ನನಗೇನೂ ಸಂಬಂಧವಿಲ್ಲ. ವಿರಾಟ್ ಭೂಪೇಂದ್ರರ ಕಡೆಗೆ ನೋಡುತ್ತಾ ಹೇಳುತ್ತಾನೆ, ನಿಮ್ಮ ಸಂಪತ್ತಿನ ಬಗ್ಗೆ ನಿಮಗೆ ಬಹಳ ಹೆಮ್ಮೆ ಇದೆ. ಹಾಗಾದರೆ ಇಂದಿನಿಂದ ನಿಮ್ಮ ಬಳಿ ಕೇವಲ ಸಂಪತ್ತು ಮಾತ್ರ ಇರುತ್ತದೆ. ಇಂದಿನಿಂದ ನಿಮ್ಮ ದೊಡ್ಡ ಮೊಮ್ಮಗ ಸತ್ತಿದ್ದಾನೆ. ಇಷ್ಟು ಹೇಳಿ ಅವನು ಮನೆಯಿಂದ ಹೊರಟು ಹೋಗುತ್ತಾನೆ. ಮುಂದುವರಿಯುವುದು.